ಮನೀಶ್ ಶೆಟ್ಟಿ ಬಂದರು. ನಮಸ್ತೆ ಅಂದ್ರೆ ನಮಸ್ತೆ ನಮಸ್ತೆ ಮನೀಶ್ ಶೆಟ್ರೆ, ಎಂಚಲ್ಲರ? ಗೊಂಬೆ ಲೈಕ್ ಡನ್, thank you Gombe so much. ಎಂಚಿನ ಮಾರಿ ನೀ ನೆಟ್ವರ್ಕ್ ಫುಲ್ ಲೈವ್ ಸ್ಟಾರ್ಟ್ ಅನ್ನಕನೆ ಕಟ್ಟ ಒಂದುಂಡೆ ಮನೀಶ್ ಬಕ ಮನಸಾಂಡೆ ದಾದಿ ಸ್ಪೆಷಲ್ ಇತ್ತಂಡೆ. ಗೊಂಬೆ ಫಸ್ಟ್ ಟೈಮ್ ನನ್ನ ಲೈವ್ಗೆ ಬರ್ತಿದ್ದೆ ಅಲ್ವಾ, ಹಾಗೆ ನನಗೆ ಲೈಕ್ ಕೊಡಿ. Thank you so much ಗೊಂಬೆ. ಗೊಂಬೆ ಅವ್ರದ್ದು ಚಾನಲ್ ಇದೆ ಅಲ್ವಾ, ಎಂತಂತ ಗೊತ್ತಿಲ್ಲ ಮರ, ಲೈವ್ ಕಟ್ ಆಗ್ತಾ ಉಂಟು ಇವತ್ತು. ಮಾಡಿದ ತಕ್ಷಣವೇ ಲೈವ್ ಕಟ್. ಏನು ಮಾಡಲಿ ನಾನು, ಏನು ಮಾಡಲಿ? ಎಂಚಲ್ಲರ್ ಮತ್ತ ಒಲ್ ಏರ್ಲ ಬೈತಿ ಸರಿದ. Like thank you Arun, thank you so much. ಸೌಕಿ ಈರೆಂಚಲ್ಲರ್? ಯಾನ್ ಸೂಪರ್ ಮನುಷ್ಯ, ಯಾನ್ ಸೂಪರ್ ಶೆಟ್ರೆ. ಅರುಣ್ ಅವರೇ, ಮತ್ತೆ ಊಟ ಎಲ್ಲ ಆಯ್ತಾ ನಿಮ್ಮದು? ಕಾಫಿ ಆಯ್ತಾ? ನಮಗೆ ಗೊಂಬೆ ಲೈಕ್ ಕೊಡೋದು ಹೋದ್ರ ಅಂತ ಒಬ್ರದ್ದು ಲೈಕ್. ಮನೀಶ್ ಲೈಕ್ ಕೊರಿಯರೇ ಮನೀಶ್. ಗೊಂಬೆ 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 ನಿನ್ನ ಮುತ್ತಾಡಬೇಕು ನಿನ್ನ ಗೊಂಬೆ. ಎರಡು ಜನ ಉಳ್ಳೇರು ಮೆಸೇಜ್ ಪಾಡಂದಿದ್ದೇನೆ ಶೆಟ್ರೆ, ಒಂದು ಮೆಸೇಜ್ ಪಾಡೋದಕ್ಕ ಫ್ರೀ ಇಲ್ಲ ರೈತೆ. ಪೂರಲ್ಲ ಹೊರಗ ಗಂಟೆಗೆ ಲೈವ್ ಇದ್ದೀರಿ, ಮಸ್ತ್ ಜನ ಲೈವ್ ಉಂಟು ಮೋಸ್ಟ್ಲಿ. ಅಂಚೆ ಎಲ್ಲ ಬೈತಿದ್ದೀರಿ ಈ ಸೈಡ್. ಮುತ್ತು ಮುತ್ತು ನೀರಹನಿಯ ತಾಂತನ ಉಲ್ಲಾಸದ ಮೀರಿ ಮೀರಿ ತೀಂತಿರು. ಓ ಇಂಥ ಚಂದನಕ್ಕೆ. ಬೊಕ ಎಂಚ ಇತ್ತುಂಡು ಇನಿತ ದಿನ ಮನುಷ್ಯ? ನಿಜ ಪನೊಡೆ, ಇನಿತ ದಿನ ಮಸ್ತ್ ಸೂಪರ್ ಇತ್ತುಂಡವೆ. ಕಾಂಡೆ ಲಕ್ಕಿನ ಬೊಕ ಒಂಜಿ ಮಗ್ಲೆನೊಂಜಿ ಸ್ಕೂಲುಗ್ ಬಸ್ ಸ್ವಲ್ಪ ಅಲ್ಲೇ ತೊಂಬೋದು ಬತ್ತೀನಿ. ಬೊಕ್ಕ ಫ್ರೀ ಇತ್ತವೆ, ಎಲ್ಲಡೆ ಇತ್ತೆ ಫುಲ್ ಮಸ್ತ್ ಒಂತೆ ಲೈವ್ ಮಾತ ಪೋದೊಂದು ಸಪೋರ್ಟ್ ಮಲ್ತೆ, ಮಸ್ತ್ ಖುಷಿಟಿತ್ತೆ. ದಾಲ ತೊಂದರೆ ಇಜ್ಜಿ. ಇನಿತ ದಿನ ಎಡ್ಡೆಡ್ ಪೋತುಂಡು. ಇಲ್ಲ ಎಂಚ ಇತ್ತುಂಡು ಇನಿತ ದಿನ? ಪ್ರೀತಿ ಎಂಬ ಹಣತೆಯಲ್ಲಿ ಒಲವೇ ಕಲೆಯಾಗಿ, ಜ್ಞಾನವೇ ಜ್ಯೋತಿಯಾಗಿ ಬೆಳಗಲಿ ನಮ್ಮ ನಿಮ್ಮ ಸ್ನೇಹ. ಅರುಣ್ ಅವರದೊಂದು ಸಪೋರ್ಟ್ ಮೆಸೇಜ್ ಮೆಸೇಜ್ ಅಲ್ವಾ, ತುಂಬ ಇಷ್ಟ ಆಗ್ತದೆ. ಹಾಯ್ ಅಂತ ಸುಂದರ್ ಸುಂದರ್ ಬಂದರು. ಸುಂದರ್ ಎಂಚಲ್ಲರು? ವನಸಾಂಡ ಕಾ ವನಸಾಂಡ ಸುಂದರ್ ಎಂಕಿನೇನ ಪನ್ಪೆರೈಕ್ ಮೊಟ್ಟೆ ಮಸಾಲ ತೆತ್ತಿದ ಹೆಗ್ ಮಸಾಲೆ ಇತ್ತಂಡೆ. ಈರ್ನ ವನಸಾಂಡೆ ಏನ?
ಅದೇ ಸ್ಪೆಷಲ್. ಲೈಕ್ ಡನ್ ಅಕ್ಕ, thank you. Work ಇಜ್ಜ ಬೇಲೆ ಬುಡ್ತೆ, ಬೇಲೆ ಬಿಡ್ತಿ. ಕೋಡೆ ಮುಟ್ಟೆ ಪೋತೆ ಬೇಲೆಗ್, ಬೇಲೆ ಬಿಡಿಯೆ. ನನ್ನ ಏಪ ಬೇಲೆ ತಿಕ್ಕೊಂಡು ತೂವೊಡು ಆತ್ನೆಟ ಇಲ್ಲಡೆ. ಎಂಕ್ ವೆಜ್ಜಕ್ಕ ಅಂದ ಮನುಷ್ಯ ಶೆಟ್ರೆ ವನಸಾಡೆ ದಾದ ಸ್ಪೆಷಲ್ ಇತ್ತಂಡು. ಅರುಣ್ ಅವರೇ, ಎಲ್ಲಿ ಹೋದ್ರಿ? ಯಾರಾದ್ರೂ ಲೈಕ್ ಕೊಡ್ಲಿ, ಲೈಕ್ ಕೊಡಿ ಆಯ್ತಾ? ಮಾತಾಡಿ ಎಲ್ಲ ದಾನೆ ವೆಜ್ ಸುಂದರಿನಿ. ಇನ್ನು ಶುಕ್ರವಾರ, ಹೌದು, ಶುಕ್ರವಾರ ಹೆಚ್ಚಿನವರು ಉಂಟಲ್ಲ ವೆಜ್. ಶೂ ಫ್ರಾಮ್ ಅಂತ ಕೇಳ್ತಿದ್ದಾರೆ. ಬಂದ ತಕ್ಷಣ ಒಂದು ಹಾಯ್ ಮಾಡಿ ಮಾರ್ರೆ ಅಂತ ಫ್ರಮ್ ಕೇಳ್ತಿದ್ದೀರಾ ನೀವು. Thank you so much ಲೈವ್ಗೆ join ಆಗೋದಕ್ಕೆ. ದಾಯಿಗೆ ಬೇಲೆ ಬುಡಿನಕ್ಕ? ಬೇಲೆ ಮಸ್ತ್ ಕಿರ್ಕಿರಿಯೇ, ಸುಖಜ್ಜಿ. ಐಕ್ ಬುಡ್ನಿ ಮಸ್ತ್ ಕಷ್ಟ ಒಂದಿತ್ತಂಡ ಒಂದು ಆಯ್ನದ್ ಮಲ್ತೊಂದು ಪೋಯ ಆಯ್ಚಿ ಬೊಕ್ಕ ಬುಡ್ದು ಬಿಡಿ. ಮತ್ತೆ ಹಾಂ, ಮುಲ್ಪ ಐತೆ ಈವ್ನಿಂಗ್ ವನಸ್ ಲೇಟ್ ಉಂಡು. ಮೂಲು ನಮಕ್ ನೈನ್ ಓ ಕ್ಲಾಕ್ ಅಂದ್. ಇಲ್ಲಡು ಫ್ರೈಡೆ ವೆಜ್ ಅಕ್ಕ. ಹಾಂ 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 ಮಸ್ತ್ ಕಡೆ ಅಂಚೆನೆ ಫ್ರೈಡೆ ಜಾಸ್ತಿ ಜನ ತಿನ್ಪುಜಿರ್ ವೆಜ್. ಅಯ್ಯೋ, ಒಂಜಿ ದಿನ ಅದ ಸುಂದರ, ಅಡ್ಜಸ್ಟ್ ಮನ್ಪೊಡು ಅದೇ. ತುಲೆ ಶೆಟ್ರಿತ ಮೋಸ್ಟ್ಲಿ ಸಮೋಸ ಮೀನು ತಿಂದಿಪ್ಪೇರು ಅತೆಯೇ. ಶೆಟ್ರು ಈ ಪೊರ್ತುಗು ಸಮೋಸ ತಿನ್ಪೇರ ಅಂದ್. Thank you so much. ಎಂದ ಊರು? ಮಂಗಳೂರು. ಶಿವು, ಎಂದ ಊರು? ಮಂಗಳೂರು. ಆ ಊಲಿ ಕಿರ್ಮಿ ಬಲೆ ವೀಸ ಅಂದಿಯೇ ಬರೇರ ಪೂರ ಮನಸ್ಸುಂಡಿ. ಮುಲ್ತ ಪೂರ ಪ್ರಾಬ್ಲಮ್ ತೂನಗ ಹೊರ ಬರ್ಕಂದ ಆಪುಂಡು. ಆಂಡ ಮುಲ್ಪ ಮಗಳಿಗೆ ಪೂರ ಕಷ್ಟ ಆಪುಂಡತ್ತಿ. ಅಂಚ ಹೊರ ಬೈದಂಡ ಒಂಚೂರು ಸಾಲಾಂಡಲ ಸಂದುದ ದಾದನ ಕರ್ಮ. ಎಂಕ್ ನಾನ್ ವೆಜ್ ಬೋಡಕ್ಕೆ ದಾದ ಸುಂದರ. ಎಂಕ್ಲ ಅಂಚನೆ ನಾನ್ ವೆಜ್ ಮಸ್ತ್ ಇಷ್ಟ. ನಾಲ್ಕು ಲೈಕ್. ಮೋಹನ್ ದಾಸ್ ಅವರೇ, welcome to my live. ಹೇಗಿದ್ದೀರಾ? ಅಯ್ಯೋ ಶಿವ ಅವರೇ, ಕನ್ನಡ ಬರುತ್ತಾ ಅಂತ ಕೇಳ್ತಿದ್ರಲ್ವ, ಕನ್ನಡ ಮಾತಾಡ್ತಿದ್ದೀರಿ ಇಲ್ಲಿ ನೀವು. ಹೇಗಿದ್ದೀರಾ? Thank you so much Shiva ಅವರೇ. ಶಿವ ಅವ್ರದ್ದು ಯಾವ ಊರು? ಮಾತಾಡಿ ಅಲ್ವಾ, ಯಾಕೆ ಮಾತಾಡ್ತಿಲ್ಲ ನೀವು? ನಾಲ್ಕು ಲೈಕ್ ನಷ್ಟ. ಮೋಹನ್ ದಾಸ್ ಅವರೇ, ಮತ್ತೆ ವಿಶೇಷ?
ಇನ್ಸ್ಟಾಡ್ ಅಲ್ಲರ? ಹಾಂ ಶೆಟ್ರೆ, ಏನ ಇನ್ಸ್ಟಾ ಉಂಡತೆ. ಇನ್ಸ್ಟಾ ಇರೆಗ್ ತಿಕ್ಕುನ ಕಷ್ಟ ಅಂದ. ಪಂಚಾಮೃತ ಚಾನಲ್, ಪಂಚಾಮೃತ ಅಂದುಂಡು. ನಮ್ಮ ದುಂಬುದ ಚಾನಲ್ ಪುದರ್ ಪಂಚಾಮೃತ ಅಂದಿತ್ತೇನೆ ಶೆಟ್ರೆ. ಅಂಚ. ನಾನು ಸೂಪರ್, ನೀವು ಹೇಗಿದ್ದೀರಾ? ನೋಡಿ, ನಾನು ನಿಮ್ಮನ್ನು ನೋಡ್ತಾ ಇಲ್ಲ, ನೀವು ನನ್ನ ನೋಡ್ತಾ ಇದ್ದೀರಾ. ನಾನು ಸೂಪರ್. ಶಿವ ಅವರೇ, ಯಾವ ಊರು ನಿಮ್ಮದು? Thank you so much ನನ್ನ ಲೈವ್ಗೆ ಜಾಯ್ನ್ ಆಗಿ ನನಗೆ ಸಪೋರ್ಟ್ ಮಾಡ್ತಿರೋದಕ್ಕೆ. ಹಾಗೆ ಹೋಗಿ ನನ್ನ ಚಾನಲ್ಗೆ ಸಹ ವಿಸಿಟ್ ಮಾಡಿ ಬನ್ನಿ ಆಯಿತಾ. ನನ್ನೊಂದು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಡೈಲಿ ಒಂಬತ್ತು ಗಂಟೆಗೆ ಜಾಸ್ತಿಯಾಗಿ ನಾನೇ ಲೈವ್ ಮಾಡಲ್ಲ, ಮಾಡ್ತೀನಿ. ಇವತ್ತು ನಾನು ಡೇ ಸಹ ಲೈವ್ ಮಾಡಿದ್ದೆ ಶೆಟ್ರೆ. ಯಾ ಇರೆಗೌಲಿ ಏತ್ ಗಂಟೆ ಇರೆಗು ಪುಳ್ಳಿ ಅದಿಪ್ಪು ಯಾನಿನಿ ಪಗೆಲ್ಲ ಲೈವ್ ಅಂತಿದ್ದೆ ಇಲ್ಲಡೆ ಇಲ್ಲದೆ. ಶಿವರ್ದು ಊರು ಹೇಳೇ ಇಲ್ಲ ಅಲ್ವಾ ನೀವು? ಕೆಲ ಬರ್ಪುನು ಅಕ್ಲೆ ಗುಂಡತ್ತ. ನಮ್ಮ ಭಾಷೆ ಪಾತೆರ್ನಾಗ ಒಂದು ವೆಚ್ಚಾಪಿನಿ. ಮಾತಾಡಿ ಇಲ್ಲ, ಯಾಕೆ ಮಾತಾಡ್ತಿಲ್ಲ? ಸೆವೆನ್ ಮಂದಿ ಎಂತ ಮಾ ಕೂತ್ಕೊಂಡು ನೋಡಿದ್ದೀರಾ? ಏನು ವರ್ಕ್ ಮಾಡ್ತಿರೋದು? ಏನು ಮಾಡ್ತಾ ಇಲ್ಲ ಸದ್ಯಕ್ಕೆ. ವರ್ಕ್ ಇಲ್ಲ ರೀ ನಮ್ಮ ಕಡೆ. ನಿಮ್ಮ ಕಡೆ ಇದೆಯಾ? ಬರುದಾ ಆ ಕಡೆ? ನೀವೇನು ವರ್ಕ್ ಮಾಡ್ತಿದ್ದೀರಾ ಶಿವ ಅವರೇ? ಉಳ್ಳಾಲನಾ? ಓ, ನೀವು ಉಳ್ಳಾಲ ಮಂಗಳೂರವರಾ? ಉಳ್ಳಾಲ, ಉಳ್ಳಾಲ, ಉಳ್ಳಾಲ ಮಂಗಳೂರಲ್ವಾ? ಓಕೆ, ಇರೆಗೆ ಇಂಟ್ರೆಸ್ಟ್ ಇತ್ತಂದ್ರೆ ಪನ್ಲೆ ಅಂದ. ಮ್ಯಾಂಗ್ಳೂರು ಉಳ್ಳಾಲನಾ? ಓಕೆ ಓಕೆ ಶಿವ ಅವರೇ. ನಿಮಗೆ ತುಳು ಬರೋದಿಲ್ವಾ ಮಂಗಳೂರಲ್ಲಿದ್ದು? ಮಂಗಳೂರು, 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 ಮಂಗಳೂರಲ್ಲಿದ್ದು ನಿಮಗೆ ತುಳು ಬರೋದಿಲ್ವಾ? ಹಾಂ, ಮಂಗಳೂರೇ ಉಳ್ಳಾಲ ಗೊತ್ತು ನನಗೆ. ಬನ್ನಿ, ನಿಮಗೆ ಇಲ್ಲಿದೆ. ಹೌದಾ, ಕೆಲಸ ಇದೆ ಶಿವ ಅವರೇ, ಬರುತ್ತಾ ನಾನು ಆ ಕಡೆ? ಓ, ನೀವಿದ್ದೀರಾ ವಾಸ್ತವ. Hi, welcome to my live. ವಾಸ್ತವ ಎಂಚೊಲ್ಲರಿಯೇ ಸುದ್ದಿ ಹೆಚ್ಚಿರ್ನ. ನಮಸ್ಕಾರ ದೇವರು ವಿಜಯ್ ಅವರೇ. Hi, welcome to my live Vijay ಅವರೇ. ಹೇಗಿದ್ದೀರಾ? ಊಟ ಆಯ್ತಾ? Thank you so much ನನ್ನ ಲೈವ್ಗೆ ಜಾಯ್ನ್ ಆದದಕ್ಕೆ. ವಿಜಯ್ ಅವರೇ, ನಾನು ನಾಳೆ ಲೈವ್ ಮಾಡಲ್ಲ, ನಾಡ್ದು ಮಾಡ್ತೀನಿ ಆಯಿತಾ? Yes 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 yes. ಹಾಂ, ನಿನ್ನೆ ಬಂದಿದ್ದೆ. ನಮ್ಮದು ಚಿಕ್ಕಮಗಳೂರು. ಹೋ, ನಿನ್ನೆಯಿಂದ ನೀವು ಉಳ್ಳಾಲ ಬಂದಿರಾ? ಓಕೆ ಓಕೆ, ನಿಮ್ಮ ಊರು ಚಿಕ್ಕಮಗಳೂರು, ಹಾಗೆ ನಿಮಗೆ ತುಳು ಬರಲ್ಲ. Okay Shivu, thank you so much ಲೈವ್ಗೆ join ಆಗೋದಕ್ಕೆ. ನಿಮ್ಮ ಲೈವ್ ಸಿಗುವುದೇ ಇಲ್ಲ ಪಂಚು. ಅಯ್ಯೋ, ನೀವು ಪಂಚು ಹುಡುಕಿದ್ರೆ ಈಗ ಪಂಚು ಸಿಗಲ್ಲ. ಈಗ PaviPallavi ಅಲ್ವಾ ವಾಸ್ತವ? ಮೊನ್ನೆ ಯಾರ್ದು ಲೈವಲ್ಲಿ ನೋಡಿದೆ ನಾನು ಹೋಗಿ ವಾಸ್ತವ ವಾಸ್ತವ ಅಂದೆ, ವಾಸ್ತವ ಅಲ್ಲಿಂದ ಮಾಯ ಆಗಿತ್ತು. ಎಂಚಲ್ಲರು ವಾಸ್ತವ? ಇರಿಗೆ ಎಂಚಿನ ಒಂಜಿ ಸರ್ಜರಿ ನಾನು ಉಂಡು ಪನೊಂದಿತ್ತ ನಾಡೆ. ಊಟ ಆಯ್ತಾ ಅಕ್ಕ ಅಂತ ಹೇಳ್ಕೊಂಡು. ಊಟ ಆಯಿತು ನಮ್ಮದು, ನಿಮ್ಮದು ಊಟ ಆಯ್ತಾ?
Okay, take care, have a nice day. ಏ ಶೆಟ್ರೆ, ಇದು ಬೇಗ ಪೋಪುಣ ಇದೆ ಚೂರು ಅಂತಲೇ. ನಿಮ್ಮದು ಊಟ ಆಯ್ತಕ್ಕ? ಹಾಂ, ನಂದು ಊಟ ಆಯ್ತು ವಿಜಯ್ ಅವರೇ, ನೀವು ಊಟ ಮಾಡಿದ್ರಾ? Preethu, hi, welcome to my live. Preethu, ಹೇಗಿದ್ದೀರಾ? Thank you so much ನನ್ನ ಲೈವ್ಗೆ ಜಾಯ್ನ್ ಆಗೋದಕ್ಕೆ. ತುಂಬ ಟೈಮ್ ಆಯ್ತಲ್ವ ಪ್ರೀತು ನನ್ನ ಲೈವ್ ಕಡೆ ಬರದೆ. ಸರ್ಜರಿ ಆಗಿಲ್ಲ, ಆಗಬೇಕು. ಓ, ಇನ್ನೂ ಆಗಬೇಕಾ? Okay okay okay. Instagram use ಮಾಡ್ತೀರಾ ಅಂತಿದ್ದಾರೆ. ಹಾಂ, ಇನ್ಸ್ಟಾ ಇದೆ, ಜಾಸ್ತಿ ಯೂಸ್ ಏನು ಮಾಡಲ್ಲ ಶಿವ ಅವರೇ. ನಿಮ್ದಿದೆಯಾ ಇನ್ಸ್ಟಾ? ನಂದು ಏನಿದ್ರು ಚಾನಲ್, ಯೂಟ್ಯೂಬ್ ಚಾನಲು ಜಾಸ್ತಿ. ಡೈಲಿ ಲೈವ್ ಮಾಡ್ತೇನೆ. ನಾಳೆ ಒಂದು ಬಿಟ್ಟು ಒಂಬತ್ತು ಗಂಟೆಗೆ. ಮತ್ತು ಡೇ ಫ್ರೀ ಇದ್ದರೆ ಸಹ ಬನ್ನಿ ಆಯಿತಾ. ನಾನು ಡೇಗೆ ಸಹ ಈಗ ಒಂದು ಲೈವ್ ಮಾಡ್ತೀನಿ ಹತ್ತು ಗಂಟೆಗೆಲ್ಲ. ಹಾಗೆ ನನ್ನ ವಿಡಿಯೋ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಎಸ್, ಹೌದು ಪ್ರೀತು. ಊಟ ಆಯ್ತಾ ಪ್ರೀತು? Thank you sir, thank you so much. ಭಾರಿ ಸಮಯದ ಬಕ್ಕ ಲೈವ್ ಬರ್ತಾರತ್ತ. ಮನಸ್ಸಂಡ ವಾಸ್ತವ ಯಾವ ಮಾಡಿ ಏನ ಲೈವ್ ಏನು ತೂಯಿನಿ ಮಾರೆ. ಹಾಯ್ ಹಾಯ್ ಪಂಡೆ ಈರಪ್ಪ ಗಲ್ಪಡ್ದು ಮೆಸೇಜ್ ಪಾಡ್ ಪಾಡ್ದಿರು ಪಾಸ್ ಆದ್ ಪೋತಾರೆ. ಯಾನು ವೈಟ್ ಬಿಡಿಯರಿ ಯಪ್ಪ, ನಮ್ಮ ವೈಟ್ ಬಿಟ್ಪುನು ಇಚ್ಚಿ ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ ವಾಸ್ತವ. ಹಾಂ, ಆಂಡ್ ಪನಂದಿಲ್ಲೇರೆ. ಈರ್ ಎಂಕ್ ಒಂದು ಕೊಡ್ತು ಜರ ಪನ್ಲೆ, ಎಂಕ್ ಪೋದು ಸಬ್ಸ್ಕ್ರೈಬ್ ಮಂದು ಜರ ಎನ್ನ ಒಂದೇನು ಚಾನಲ್ನ. ಅಕ್ಕ ನಾಳೆ ಯಾಕೆ ಬರುವುದಿಲ್ಲ? ನಾಳೆ ಅಂದರೆ ಶನಿವಾರ ಅಲ್ವಾ ವಿಜಯ್ ಅವರೇ? ನನ್ನ ಮಗಳಿಗೆ ಹಾಫ್ ಡೇ ಅಲ್ವಾ? ಮತ್ತು ಬಿಗ್ ಬಾಸ್ ನೋಡ್ತಾ ಇರೋದು. ಅಂದರೆ ಸಂಡೇ ಅವಳಿಗೆ ರಜೆ ಇರುತ್ತೆ ಅಲ್ವಾ, ಹಾಗೆ ಸ್ವಲ್ಪ ಜಾಸ್ತಿ ಹೊತ್ತಿರ್ತಾಳೆ. ಇಲ್ಲಾಂದರೆ ಒಂಬತ್ತು ಗಂಟೆಗೆ ಹೋಗಿ ಮಲಗಿ ಬಿಡ್ತಾಳೆ. ನಾಳೆ ಸ್ವಲ್ಪ ಲೇಟ್ ತನಕ ಇರ್ತಾಳೆ ಅಲ್ವಾ, ಅದಕ್ಕೆ ಒಂದು ದಿವಸ ಅವಳಿಗೆ ಕೊಡುವ ಅಂತ. ಓಕೆ, ಸಬ್ಸ್ಕ್ರೈಬ್ ಮಾಡ್ತೀನಿ. Thank you, thank you so much. ನಿಮ್ಮದು ಮಂಗಳೂರು ಕಡೆದು ಫುಡ್ಡಿಗೂ ನಮ್ಮ ಮಂಗ ನಿಮ್ಮ ಸಾರಿ ಚಿಕ್ಕಮಗಳೂರು ಕಡೆ ಫುಡ್ಡಿಗೂ ನಮ್ಮ ಮಂಗಳೂರು ಚೇಂಜಸ್ ಇದೆ ಅಲ್ವಾ ಶಿವು? ನಮ್ಮದು ಜಾಸ್ತಿಯಾಗಿ ಮೀನು, ಮೀನು ಸಾರು, ಅನ್ನ ಸಾಂಬಾರು ಆ ಥರ. ನಿಮ್ಮ ಕಡೆ ಯಾವುದು? ರೊಟ್ಟಿ ಎಲ್ಲ ಇದೆ ಅಲ್ವಾ? Like done, thank you. Mangalore work ಮಲ್ಪುನಂಡ ಪನ್ಲೆ ಅಂದೇ ಮನುಷ್ಯ. ಎಂಕ್ ನಿಜ ಎಂಕ್ ಬೇಲೆ ಪೋಡ ಎಂಕ್ ಟೈಮಿಂಗ್ ಸೆಟ್ ಆಪುಜಿ. ಮೂಲೆಂಚ ಒಂದಿತ್ತಂದ್ರೆ ಮೂಲೆ ಕೈತಲ್ ಇತ್ತಂಡು. ಕಾಂಡೆ ಒಂಜಿ ಒಂಬ ಗಂಟೆ ಹಿಡ್ದು ಬಯ್ಯಡ್ ಒಂಜಿ ಐನರ ಐನು ಮುಕ್ಕಾಲು ಮುಟ್ಟ ಇತ್ತೊಂದಿತ್ತೆ. ಪ್ಲಸ್ ಅವು ಮಿಸ್ ಆಂಡ್ ಕೆಲಸ ಮಸ್ತ್ ಬಂಗ ಆವೊಂದುಂಟು. ಮಾ ಕುಡ್ಲ ನಮಕ್ ದೂರ ಆಪುಂಡಿಗೆ, ಒಂಜಿ ಒಂಜಿ ಗಂಟೆ ಜರ್ನಿ ಬೋಡು ಮಂಗಳೂರುಗು. ಆಂಡ ಒಂಜಿತ್ತೆ ಬಸ್ ಫ್ರೀ ಆತುಂಡು, ಗೌರ್ಮೆಂಟ್ ಬಸ್ ಉಂಟು. Thank you so much ವಾಸ್ತವ. ನನಗೆ ಮೀನು ಇಲ್ಲ ಅಂದರೆ ಊಟ ಸೇರೋದೇ ಇಲ್ಲ ಪಂಚು. ನನಗೂ ಅಷ್ಟೇ, ನಾನ್ ವೆಜ್ ಸ್ವಲ್ಪ ಸಖತ್ ಇಷ್ಟನೇ, ಈಗ ತುಂಬ ಕಡಿಮೆ ಮಾಡ್ಕೊಂಡಿದ್ದೀನಿ. ಅಲೆಲೆ ಅವರು ಬಂದರು ಹಾಯ್ ಅಂತ. ಹಾಯ್ ಅಲೆಲೆ. ಈ ಇರ್ನ ಲೈವ್ಗೆ ಏನಾಂಡು ಗೊತ್ತುಂಡೆ ಬಿಟ್ರೆ ಯಾನ್ ಆ ಟೈಮ್ ಲೈವ್ ಮಲ್ತದೆ ತೋಜೋಡು. ಯಾನು ಬೋಕು ಮಸ್ತ್ ಸರಿ ಬತ್ತೆ. ಈ ಬಯ್ಯಗೂ ಕೂಡ ಲೈವ್ ಮಂತೊಂದಿತ್ತಾರತ. ಇನಿ ದಾನೆ ಬಯ್ಯಗ್ ಮಂತಿದ್ದೀಜಾರು?
ಇರು ಒಂಜಿ ಎಲ್ಲ ಒಂಜಿ ಏತ್ ಗಂಟೆ ಗೊತ್ತುಂಡ? ಒಂಜಿ ಎಡ್ಮ ಗಂಟೆನಾಗ ಲೈವ್ ಮನ್ಪುವಾರ. ಎಲ್ಲ ರಾಜರಾಣಿಯರು ಬನ್ನಿ. ತುಳು ನೋಡಿ ನೋಡಿ ನನ್ನ ಲೈವ್ ವೈರಲ್ ಆಯ್ತು ಮಾರ್ರೆ. Thank you, thank you so much. ಹಾಂ, ಎಲ್ಲ ರಾಜರಾಣಿಯರು ಇಲ್ಲಿ ಯಾರು ಇವತ್ತು ರಾಣಿ ಬಂದಂಗೆ ಕಾಣಲಿಲ್ಲ ನನಗೆ ಅಲ್ಲೆಲ್ಲೋ. ಓ ಅಂದ ಓಕೆ. ಹಾಂ ಅಂತಿದ್ದಾರೆ. ನಾ ಎಲ್ಲ ಒಂಚೂರು ಒಂಜಿ ಎಡ್ಮ ಗಂಟೆಗೆ ಲೈವ್ ಮನ್ಪುವಾರ ಪನ್ಲೆ. Thank you so much. ಅಲ್ಲೇ ಎಂಚೊಲ್ಲರೆ ವಾಸವ? ಯಾನು ಸೂಪರಿಯೇ. ಮಸ್ತ್ ಹುಷಾರಿಜ್ಜಾಂಡು ಅಂತ ಜ್ವರ ಅವು ಎಂದು ಮಾತ ಇತ್ತುಂಡು. ಇತ್ತೆ ಒಂತೆ ಪೂರ ಕಮ್ಮಿ ಅದು ಉಂತುತೆ. ದಾಯೆಗ್ ಸರ್ಜರಿ ಲೇಟ್ ಲೇಟ್ ಮಂತಂದುಲ್ಲರು? ನೀವೇ ಇದ್ದೀರಲ್ಲ. ಇಲ್ಲ ಇಲ್ಲ, ನಾನು ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡೋದು. ನೀವು ನಾಳೆ ಒಂದು ಎಂಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀರ. ಒಂದು ಏಳು ಗಂಟೆಗೆ ಬೇಗ ಸ್ಟಾರ್ಟ್ ಮಾಡಬೇಕಿದ್ರೆ. ಹಾಂ, ಮಲ್ಪ. ಹಾಂ, ಹೆಂಗೆ ಅಂಚ. Sharanappa, hi, welcome to my live. Sharanappa, ಹೇಗಿದ್ದೀರಾ? ಶರಣಪ್ಪ ಅವರು ಸ್ವಲ್ಪ ಹೊತ್ತು ನಿಲ್ಬೇಕಾಯ್ತಾ? ಇಷ್ಟು ಬೇಗ ಹೋಗಂಗಿಲ್ಲ. ಒಂದು ಖಾಲಿ ಲೈಕ್ ಕೊಟ್ಟು ಯಾಕೆ ಹೋಗ್ತೀರಿ ಶರಣಪ್ಪ? ನೀವು ಆ ಥರ ಎಲ್ಲ ಮಾಡಿದ್ರೆ ನಾನು ಕೋಪ ಮಾಡ್ತೀನಿ ಮತ್ತೆ. ಹಾಂ, ಅಂದಂದೆ ಈ ಒಂಜಿ ವಾ ಇಜಿನ ಮೂಜಿ ಗಂಟೆ ಹಿಡ್ದು ಬೊಕ್ಕ ಒಂಜಿ ಲೈವ್ ಮನ್ಪುವಾರ? ಮಧ್ಯಾಹ್ನ ಮೂಜಿ ಗಂಟೆ ಹಿಡ್ದು ಬೊಕ್ಕ ಎಲ್ಲ ಒಂಚೂರು ಬಿಸಿ ಇಲ್ಲ ನಿಜ ಗೊತ್ತು ಜಾಂಡ ಇರೆಗಂತ ಎಂಕೊಂಜಿ ವೈರಲ್ ಕೊರ್ರೈತೆ. ನೀನು ಮಸ್ತ್ ನಾಡೊಂದಿತ್ತೀರಿ. Thank you, thank you so much. ಅಲ್ಲಿ thank you Sharanappa. ಹೊಸ ಉಲ್ಲರತ್ತ. ಪದ್ಮನಾಭಾಚಾರ್ಯ ಹಾಯ್ ಪಂದ್ ಬತ್ತೀರಿ. ಹಾಯ್ ಪದ್ಮನಾಭಾಚಾರ್ಯ, ಎಂಚಲರಿಯೇ? ಪದ್ಮನಾಭಾಚಾರ್ಯ ಇటు ಬೇಗ ಪೋರೆಜಿ ಒಂತೆ ಪುರ್ತು ಉಂತೋಡು ಮಾರ ನಿಕ್ಲು. ಏ, ಯಾರೆಲ್ಲ ನನಗೆ ಲೈಕ್ ಕೊಡಲಿಲ್ಲ, ಲೈಕ್ ಕೊಡಿ ಆಯ್ತಾ? ಮೇಲೆ ನೋಡಿ, ಇಷ್ಟು ಜನ ಇದ್ದಾರೆ, ಯಾರು ಲೈಕ್ ಕೊಡುವಾಗೆ ಕಾಣ್ತಾ ಇಲ್ಲ ನನಗೆ. ಎಲ್ಲರೂ ಲೈಕ್ ಕೊಡಿ, ನನ್ನ ಲೈವನ್ನು ಚಂದ ಕಾಣಿಸಿಕೊಡಿ ನೋಡುವ. ಮೂಜಿ ಗಂಟೆ ಹಿಡ್ದು ಬೊಕ್ಕ ಮಲ್ಪುವಾರ? ಓಕೆ ಓಕೆ, ಮೂಜಿ ಗಂಟೆ ಹಿಡ್ದು ಬೊಕ್ಕ ಅವು ಎಲ್ಲ ಮೂಜಿ ಗಂಟೆ ಹಿಡ್ದು ಬೊಕ್ಕ ಒಂಚಿ ಲೈವ್ ಮನ್ಪುಲೇವೆ. ತುಂಬ ಚೆನ್ನಾಗಿದೆ ನಿಮ್ಮ ವಿಡಿಯೋ, ಲೈಕ್ ಮಾಡಿದ್ದೀನಿ. Thank you Shivu, thank you so much. ಹಾಗೆ ನನ್ನ ಲೈವ್ಗೆ ಸಹ ಬರ್ತಾ ಇರಿ. ನಾಳೆ ಒಂದು ಬರಲ್ಲ ನಾನು. ನಾನು ನಾಳೆ ಡೇ ಸಹ ಬರೋದು ಡೌಟು, ಸ್ವಲ್ಪ ಬ್ಯುಸಿ ಇರ್ತೀನಿ ಆಯಿತಾ. ಡೈಲಿ ಬಂದು ನನಗೆ ಒಂದು ಸಪೋರ್ಟ್ ಮಾಡಿ. ಲೈಕ್ ಕೊಟ್ಟಿದ್ದೀನಿ, thank you. Bharat Mangaluru, hi Bharat, ಎಂಚೊಲ್ಲರೆ? First time ಎನ್ನ ಲೈವ್ಗೆ ಬರೋದಲ್ಲರೆ. Thank you so much Bharat. ವನಸಾಂಡೆ. ಏ ಶಿವು, ನನ್ನ ನಿಮ್ಮದಲ್ಲೆಲ್ಲ ಫ್ರೆಂಡ್ಸ್ ಇದ್ದರೆ ನನ್ನ ವೀಡಿಯೋ ಎಲ್ಲ ಶೇರ್ ಮಾಡಿ ಆಯ್ತಾ? ಲೈವಿಗೆಲ್ಲ ಕರ್ಕೊಂಡು ಬನ್ನಿ, ಒಳ್ಳೆ ಫ್ರೆಂಡ್ಸ್ ಇದ್ರೆ ಮಾತ್ರ. ದಾದ ಆಪುಂಡು ಸ್ಪೆಷಲ್? ದಾದ ಆಪುಂಡು ಸ್ಪೆಷಲ್ ಉಂಡ ಟೈಮುಡು? ಇಚ್ಚಿಚ್ಚಿ ಪಂಡ ಸ್ಪೆಷಲ್ ಪಂಡ ದಾಲ ಇಚ್ಚಲ್ಲ. ಈರು ಒಂಜಿ ಟೈಮ್ ಪಂಡ ಎಂಕ್ ಇನಿ ಬರ್ರೆ ಇಚ್ಚತೆ. ಎಲ್ಲೇರು ಕಾಣೆ ಮನ್ಪುಲೇಜಿಂಡ ಪತ್ತು ಗಂಟೆಗೆ ಮಿನಿ ಅಂಡಲ್ಲ. ಪತ್ತು ಗಂಟೆಗೆ ಬುರ್ಚಿ ವೈರಲ್ ಕೊರ್ರೆ ಅಪ್ಪಜಿರು. ನೀ ಪಯ್ಯ ಮನ್ಪೇವರ. ಚೆನ್ನಾಗಿದ್ದೀರಾ ಮೇಡಮ್? ಶರಣಪ್ಪ, ನಾನು ಸೂಪರ್, ನೀವು ಹೇಗಿದ್ದೀರಾ? ನಿಮ್ಮ ಊರಿಗೆ ನಾವು ಬರ್ಬೋದಾ? ನಮ್ಮ ಊರಲ್ಲೇ ಇದ್ದೀರಲ್ವ ಶಿವು, ಇನ್ನೆಲ್ಲಿ ನಮ್ಮೂರು? ಅದೇ ನಮ್ಮೂರು. ಹಾಂ, ಲಿಂಕ್ ಸೆಂಡ್ ಮಲ್ಪ್ಲೆ. ಓಕೆ, ಬ್ಯಾಡ್ ವಾಯ್ಸ್ ಅವರು ಬಂದರು. Hi bad voice, welcome to my live. ಹೇಗಿದ್ದೀರಾ? Thank you so much ನನ್ನ ಲೈವ್ಗೆ ಜಾಯ್ನ್ ಆಗೋದಕ್ಕೆ.
S M K hi. ವಾ, ಇದು ಎಂಚೊಲ್ಲರಿಯೇ ಸುದ್ದಿ ಇಜ್ಜಿನ ಎಸ್ ಎಮ್ ಕೆನ ಇರ್ನ ಇನ್ನು ಪೋತುಂಡತೆ ಬ್ಲೂ. ಹಾಂ, ಇರ್ನ ಬ್ಲಾಕ್ ಪೋತುಂಡತೆ. Thank you so much S M. ಯಾರಿವಳು ಯಾರಿವಳು? ಹೋಗ ಉದಯ್, ಕೋಪ ಕೋಪ. ನಾನು ಉಮಾಶ್ರೀ ಅಲ್ವಾ? ಮಂಗ ಉದಯ್, thank you so much. ಮಗೆ ಎಂಚೊಲ್ಲರೆ? ಯಾರಿವಳು ಯಾರಿವಳು ಸೂಜಿಮಲ್ಲಿ ಕಣ್ಣವಳು. ಓ ಓಕೆ, ಎಂಕ್ ಪೋಡು. Take care. Thank you Manish, thank you, thank you so much. ಇರಿಗೆ ನೈಟ್ ತಿಕ್ಕುಣ ಅಂದು ತೂಲೇವೆ ಇದು ನಾನು ಎಂಕ್ ಕಿರ್ನ ಕೊರ್ಪೆ. ರಂಬೆ ಅಂತೆ. ನಾನು ಮಾತ್ರ ಫ್ರೂಟ್ ಶಾಪ್ ಇರೋದು ಇಲ್ಲ, ನಾನಲ್ಲಿ ವರ್ಕ್ ಮಾಡ್ತಿದ್ದೆ. ನಮ್ದೇನಿಲ್ಲ ಶಿವು, ಕೆಲಸ ಬಿಟ್ಬಿಟ್ಟೆ. ಅದು ಅದೇ ಕೆಲಸ ಇತ್ತು ನಂದು ಶಿವು. ಹೆಲೋ. ಏ ಬ್ಯಾಡ್ ವಾಯ್ಸ್ ಅವರಿಗೆ ನಾನು ಸಾರಿ ಬ್ಲೂ ಕೊಡ್ತೀನಿ. ಫಸ್ಟ್ ಟೈಮ್ ನನ್ನ ಲೈವ್ಗೆ ಬರ್ತಿದ್ದೀರಾ, thank you so much bad voice ಅವರೇ. ನಾ ಓದಲ್ಲ ಅಂದ್ಕೊಂಡೆ. ಈಚೆ ಇರ್ನ ಎಂಚಿನ ನಾದಿತ್ತನು ಪಿರಾನ್ ಬ್ಲೂ ಕೊರ್ಪೀರಿಗೆ. Thank you. ಯಾನ್ ಮುರಣಿ ರೋನ್ಯ ಎಸ್ ಎಮ್ ಕೆ ಓಲು ಯಾನಲ್ಪ ಬೇಲೆ ಬುಡಿ ಎಸ್ ಎಮ್ ಕೆ ಬ್ಯಾಡ್ ರಾಧೆ ರಾಧೆ ಅಂತ. Super support bad words, bad way, bad words ಆತಾ. ಓಕೆ ಓಕೆ ಅಲ್ಲೆಲ್ಲ ಏನಾಗ್ತಿದ್ದಾರೆ? ಊರುಡು ಚಳಿ ಇಜ್ಜ? ಇನ್ನು ಮಸ್ತ್ ಶೆಕೆ ಒಂದುಂಡಿ. ಅಲ್ಪ ಮಸ್ತ್ ಚಳಿ ಉಂಡಾ? ಏ ಉದಯ ಪೋರ್ಚಿ ಅನ್ನೆಲ್ಲ ಇವರು ಉಂತುಲೆ. ಮಗಳು ಹೇಗಿದ್ದಾರೆ? ಮಗಳು ಹೇಳಿದ್ದಾರೆ, ಹೇಳಿದಾರೆನಾ? ಹೇಗಿದ್ದಾರೆನಾ ಶಿವು? ಎಲ್ಲರೂ ಬನ್ನಿ, ನಮ್ಮ ಅರಮನೆಗೆ ಸ್ವಾಗತ. ಹೌದು, ಇಲ್ಲಿ ಮೇಲೆ ನಿಂತಿರುವಂತಹ ನೂರು ಮಂದಿ ಎಲ್ಲ ನಮ್ಮ ಅಲೆಲೆಯವರಿಗೆ ಹಾಗೆ ಉದಯವರಿಗೆಲ್ಲ ಸಪೋರ್ಟ್ ಮಾಡಿ ಆಯ್ತಾ? Thank you, thank you so much. ಏ ಶಿವು, ನೀವಿಲ್ಲಿ ಅಲೆಲೆ ಅಂತ ಇದ್ದಾರೆ ಅಲ್ವಾ ಜಿ ಸಿ, ಅವರಿಗೆ ಒಂದು ಗಿಫ್ಟ್ ಕೊಡ್ಬೋದಾ? ಅಲೆಲೆ ಅವರಿಗೆ ಶಿ- ಉದಯ್ ಕೊಟ್ಟಿದ್ದಾರಾ? ಮುಲ್ಪ ಜೋರು ಚಳಿ ಅಂದ, ಜಾಗ್ರತೆ ಮಲ್ಪ್ಲೆ. ಚಳಿ ಪುರ ಇಪ್ಪುನಾಗ ಪೇನ್ ಪೂರ ಜಾಸ್ತಿ ಇಪ್ಪುಂಡು, ಕೈ ಬೇನೆ ಉಂಡು ಪನೊಂದು ಇತ್ತರತ. ಹೇಗಿದ್ದಾರೆ? ಹಾಂ, ಅವಳು ನಿದ್ದೆ ಮಾಡ್ತಿದ್ದಾಳೆ ಶಿವು. ಅವರಿಗೆ ಎಕ್ಸಾಮ್ ನಾಳೆ, ಲಾಸ್ಟ್ ಎಕ್ಸಾಮ್. ಸಂಪತ್ತು ಸೋತು ಹೋದೆ, ಸೋತು ಹೋದೆ, ಸೋತು ಹೋದೆ. ಮಾಲಶ್ರೀ ಎಂಚೊಲ್ಲರು ಈ ಈ ಚಳಿ ಜಗದಲ್ಲಿ? ಸಂಪು, welcome to my live Sampu. ಎಂಚೊಲ್ಲರು? S M K ಯಬ್ಬಾ ಮಸ್ತ್ ಜನ. ಹಾ, S M K, S M K ಎಲ್ಲ ನಮ್ಮ ಸಪೋರ್ಟ್ ಐಡಿ ಇದೆ ಅಳೆಲೆ. ಬ್ಲೂ ಕೊಡಿ. ಕೊಟ್ಟೆ ಅಲ್ವಾ? ನಾನು ಕೊಟ್ಟಿದ್ದೀನಿ. ಉದಯ್ ಹಾಯ್ ಎಂದಿದ್ದಾರೆ ನಮ್ಮ ಅಲೆಲೆ. ಉದಯ್ ಅವರು ನಿಮಗೆ ಗಿಫ್ಟ್ ಕೊಟ್ಟಿದ್ದಾರೆ ಅಲ್ಲೆಲ್ಲ? ಇಲ್ಲದ್ರೆ ನಾನೀಗ ಕೊಡಿಸ್ತೀನಿ. ನಾನು ಕೊಟ್ಟಿದ್ದೆ, ಎಲ್ಲ ಐಡಿಯಿಂದ ಕೊಟ್ಟಿದ್ದೀರಾ ಉದಯ್? ಓಕೆ, ಪುದರ್ದದ ಇನ್ಸ್ಟಾದ ಎನ್ನ ಇರಗ ತಿಕ್ಕುನ ಡೌಟ್. ಎನ್ನ ಲೈವ್ ಏರಗ್ಲ ಇನ್ಸ್ಟಾ ತಿಕ್ಕೂಜಿ ಕಮ್ಮಿ. ಎಂಕ್ ಇರ್ನ ಐಡಿ ಪನ್ಲೆ, ಯಾನ್ ಮುಲ್ಪ ಸ್ಕ್ರೀನ್ ಶಾಟ್ ದಿತ್ತದ ಬೊಕ್ಕ ಯಾನ್ ಇರೆಗಲ್ಪ ಮೆಸೇಜ್ ಪಂದು ಪಾಡ್ವೆ. ಹಾಯ್ ಎಲ್ಲೆಲ್ಲಿ ಪಣದಲ್ಲಿ ಉದಯ್. ಹಾಂ, ಉದಯ್ ಮನೆಗೆ ಹೋಗಿದ್ದೇನೆ. ಉದಯ್ ಅವರು ಎಷ್ಟು ಐಡಿಯಿಂದ ಕೊಟ್ಟಿದ್ದಾರೆ ಇಲ್ಲಿ ನನಗೆ ಹೇಳಲಿ. ಹಸ್ಬೆಂಡ್ ಏನು ವರ್ಕ್ ಮಾಡ್ತಿರೋದು? ಅದು ನಾನು ಒಂದೊಂದು ದಿವಸ ವಿಡಿಯೋ ಮಾಡ್ತೇನೆ ಶಿವ ಅವರೇ, ಅದ್ರ ಬಗ್ಗೆ ಎಲ್ಲ ಆಯಿತಾ? ಈಗ ಲೈವಲ್ಲಿ ಅದೆಲ್ಲ ಹೇಳಲಿಕ್ಕೆ ಆಗಲ್ಲ ಅಲ್ವಾ ಜಾಸ್ತಿ ನಮಗೆ.
ಹಲಲೆ ಸೂಪರ್, thank you. Police, ಹಾಂ, ನನ್ನ ತಮ್ಮನಿಗೆ ಗೊತ್ತು ಪೊಲೀಸ್. ಮೆಹಂದಿ ದೌಲತ್ತು ಏ ಸಂಪು ಎಂಕ್ಲೇನಿ ಒಂಜಿ ಮೆಹಂದಿ ಪೋರೆತ್ತಂಡಿ ದಾದ ಮಲ್ಪುನು ಮಗಳಿಗೆ ಎಕ್ಸಾಮ್ ಗೊತ್ತುಂಡೆ. ಏರ್ ಎನ್ನ ಸ್ವಂತ ಅಮ್ಮನ ಮೆಗ್ದಿ ಚಿಕ್ಕಮ್ಮನ ಮಗನ ಮೆಹಂದಿನಿ ಅಲ್ಲಲೇ. ಹಾಂ, ಹೌದು ಹೌದೌದು, ಅದಕ್ಕೆ ನಾನು ನಿಮಗೂ ಹೇಳಿದ್ದು, ನಿಮ್ಮ ಕಡೆ ಕೊಡಲಿಕ್ಕಿತ್ತು ಅದು. ಬ್ಲೂ ಕೊಡಿ, ನಾನು ಬ್ಲೂ ಕೊಟ್ಟೆ ಮಾರ್ರೆ, ಅದು ಯಾರಿಗೆ ಹೋದದ್ದು ಬ್ಲೂ ನಿಮಗೆ? ಏ ನಾನೀಗ ಬ್ಯಾಡ್ ವಯಸ್ಸು ಅವರಿಗೆ ಕೊಟ್ಟ ಬ್ಲೂ ಯಾರು ಕದ್ದದ್ದು? ಯಾರು ಕದ್ದದ್ದು? ಧೂ ಧೂ ಧೂ. ಸಾರಿ ಕೇಳಿದಕ್ಕೆ ಇಲ್ಲ ಶಿವು, ಮುಂದೊಂದು ದಿವಸ ಅದರ ಬಗ್ಗೆ ಎಲ್ಲ ವೀಡಿಯೋ ಮಾಡ್ತೀನಿ ನಾನು, ತೋರಿಸುವ ಅವರನ್ನು ಸರ್. ರಾಧೆ ರಾಧೆ, thank you. ಯಾನ್ ಬೈಚಿ ಬಿದ್ರೆ ಅಂದು ಬೈತಿನೇ ಜೊತೆ ಸಂಕೀರ ಲೈವ್ಲೆ ಬೈಜಾರು ಫುಲ್ ಬಿಸಿ ಇರ್ತಾರ ಅಂದದೆ. ಯಾರು ನನ್ನ ಬ್ಲೂ, ಯಾರು ನಾನು ಕೊಟ್ಟ ಬ್ಲೂ ಕದ್ದದ್ದು? ತೂ ತೂ. ಇವಾಗ ಕೊಟ್ಟಿದ್ದು ಇಲ್ಲ, ನಾನು ಆಗ ಕೊಟ್ಟಿದ್ದೆ ನಿಮಗೆ ಮತ್ತೆ ಎಸ್ ಎಮ್ ಕೆಗೆ ಸಹ ಬ್ಲೂ ಹೋಗಿತ್ತು. ಅವರದ್ದೇನೋ ಒಮ್ಮೆ ಒಂದ್ಸಲ ಬ್ಲಾಕ್ ಆಗಿತ್ತು, ಅದು ಹೇಗೆ ಅಂತಲೇ ಗೊತ್ತಿಲ್ಲ. ಎಷ್ಟು ಟ್ರೈ ಮಾಡಿದರೆ ತೆಗಿಲಿಕ್ಕೆ ಆಗೇ ಇರಲಿಲ್ಲ. ಇಬ್ಬರಿಗೂ ಕೊಟ್ಟದ್ದು, ಒಬ್ಬರು ಬ್ಲೂ ಅನ್ನು ಯಾರ ಕದ್ರು. ಸಂಪತ್ತು ಲೈವ್ ಮಲ್ಪಲೆ ಮೆಹಂದಿದ ಒಂದುಲೇ ಇರೆಗ್ ಲೈವ್ ಮೆಹಂದಿದ ಲೈಫ್ ಇಷ್ಟ ಇತ್ತಲ್ಲ. ಯಾ ನೀನು ಎನ್ನೊಂದಿತ್ತೆ ಮೆಹಂದಿ ತಲ್ಪ ಪೋದು ಲೈವ್ ಮಲ್ಪೊಡು ಅಂತ ಅಂಚೆ ಇಂಚ ಅಂತ ಆಸೆ ಎಲ್ಲ ನಿರಾಸೆ ಆಯಿತು. ಇವಾಗ ಕೊಟ್ಟದ್ದು ಅಲ್ಲ ಅಲ್ಲ, ನಾನು ಆಗ ಕೊಟ್ಟಿದ್ದೇನೆ ಆಯ್ತಾ. ಓಕೆ ಬಾಯ್, ಊಟ ಮಾಡಿ ಬರ್ತೀನಿ. ಓಕೆ ಶಿವ, ಊಟ ಮಾಡಿ ಬನ್ನಿ, ನಾನು ಹತ್ತುವರೆ ತನಕ ಇರ್ತೀನಿ ಆಯ್ತಾ. ಹೇ ನಮ್ಮ ಶಶಿ ಬರ್ತೀರಿ ಪೈಸಿಸ್ ಲೈಕ್. ಏ ಶಶಿ ಈ ರೀತಿ ಲೈವ್ ಮಲ್ಪುಜಾರ ಎಂಕ್ ತಾಯಿಗಿರ್ನ ಲೈವ್ ತಿಕ್ಕುಜಿ ಉಂಡರೆ ವನಸಾಂಡಿಯೇ ಶಶಿ ಇರ್ನ ಲೈವ್ ದಾಯಿ ತಿಕ್ಕುಜಿ. ಫಾಲೋ ಮಾಡಲ್ಲ ನಿಮ್ಮ ಇನ್ಸ್ಟಾದಲ್ಲಿ? ಹಾಂ ಮಾಡಿ ಮಾಡಿ ಖಂಡಿತ. ನನಗೆ ನಂದು ಪ್ರಾಬ್ಲಮ್ ಅಂದರೆ ನನ್ನ ಇನ್ಸ್ಟಾ ನಿಮಗೆ ಯಾರಿಗೂ ಸಿಗ್ತಾ ಇಲ್ಲ ಅಲ್ವಾ? ಇಲ್ಲಿ ಬ್ರಜೇಶ್ ಭುವನ್ ಅಂತ ಇದ್ದಾರೆ ಅಲ್ವಾ, ಅವರದ್ದು ಇನ್ಸ್ಟಾಕ್ಕೆ ನೀವು ಹೋದರೆ ಬ್ರಜೇಶ್ ಭುವನ್ ಇರ್ನ ಇನ್ಸ್ಟಾದ I D ಪನ್ಲೆ ಅವ ಅಲ್ಲಿ ನಾನು ಸಹ ಇದ್ದೇನೆ. ನಂದು ಪಂಚಾಮೃತ ಏನ ನಂದು ಯಾರಿಗೂ ಜಾಸ್ತಿ ಇನ್ಸ್ಟಾ ಸಿಗಲ್ಲ. ಶಶಿ ಅಕ್ಕ ವಂದನೆಗಳು ಅಂತಿದ್ದಾರೆ ನಮ್ಮ ಉದಯ್ ಪೂಜಾರಿ. ಡಿಸ್ಕೋ ಮಾಡ್ತಿದ್ದಾರೆ ನಮ್ಮ ಸಂಪು. ರಾಧೇ ರಾಧೆ ಅಂತಿದ್ದಾರೆ ಬ್ಯಾಡ್ವೈಸ್. Thank you so much. Shiva ಅವರು ಓಕೆ ಅಂತಿದ್ದಾರೆ. ಏ ನಾನಾಗ ನಿಮ್ಮದು ಲೈವ್ಗೆ ಬಂದಿದ್ದೆ ಆಯಿತಾ ಬ್ಯಾಡ್ ವಯಸ್ಸು ಎಂತ ಅಂದರೆ ನಿಮ್ಮ ಲೈವ್ ಆಗೋ ಟೈಮ್ಗೆ ನನಗೆ ಅಡುಗೆ ಮಾಡಲಿಕ್ಕೆ ಅರ್ಜೆಂಟ್ ಇತ್ತು, ನಾನು ಹೈಡಲ್ಲಿದ್ದು ಹೋದೆ. ನಿಮ್ಮದಲ್ಲಿ ಚೇರ್ ಎಲ್ಲ ಕಾಣಿಸ್ತಾ ಇತ್ತು ನನಗೆ ಅಷ್ಟೇ. ಅಲ್ಲೆಲ್ಲ thank you. ಹಾಂ ಉಲ್ಲೆ ಉಲ್ಲೆ ಶಶಕ ತೀರ್ದಾಗಿತ್ತು ಮಲ್ಪುಚರ್ ಲೈವ್ ಇರ್ನ ಇಜ್ಜ. ಉದಯನ ಹಾಯ್ ಉಂಡರಿ ಉದಯನ. ಉದಯದ ವನಸಾಗಲಿಲ್ಲ, ಉದಯದ ಊಟ ಆಗಲಿಲ್ಲ ಆಯ್ತಾ. ಪ್ರವೀಣ್ ಅವರು ಬಂದರು. ಹಾಯ್ ಪವಿ ಅಕ್ಕ. ಪ್ರವೀಣ್ ಹಾಯ್. ಎಂಚೆಲ್ಲರ್ ಪ್ರವೀಣ? ಚೂರು ಬಿಸಿ ಸಂಪು ಮೆಹಂದಿದವ್ಲು ಎಂಗ ಸಾಂಗ್ಲ ಇಚ್ಚಿ ಒಂಜಿ ಎನ್ನ ಇಷ್ಟದ ಸಾಂಗ್ ಅಂಡಲ ಪನ್ಲೆ. ಇಜಿ ಟೀಚರ್ ಅಂತಿದ್ದಾರೆ ಉದಯ್. ಏ ನನಗೆ ಆಗ ಉದಯ್ ಹೇಳಿದಲ್ವಾ ಎಂತ ಗೊತ್ತುಂಟಾ, ಒಬ್ಬರು ಲೈವ್ಗೆ ಹೋದದ್ದು, ಅವರು ತುಂಬ ಮೇಕಪ್ ಎಲ್ಲ ಮಾಡಿ ಚಂದ ಇದ್ದರು. ನಾನು ಹೇಳಿದೆ ನನಗೆ ಸ್ವಲ್ಪ ಮೇಕಪ್ ಮಾಡಬೇಕು, ನಿಮಗೆ ನಾನು ಬೂದಿ ಕೊಡ್ತೇನೆ ಹೇಳಿದ್ದು ಗೊತ್ತುಂಟ ಉದಯ್?
ಸೇಮ್ I ಡಿಯನ್ನು ಒಂದುವೇ ಪುದರ್ ಅಂದ. ಬ್ಯಾಡ್ ವಾಯ್ಸ್ ಅವರು ಇಲ್ಲಿ ಬ್ರಜೇಶ್ ಭುವನ್ ಅಂತ ಇದ್ದಾರಲ್ವಾ, ಅವರದ್ದು ಐಡಿಗೆ ಹೋಗಿ, ಅಲ್ಲಿ ನಾನು ಸಿಗ್ತೀನಿ ನಿಮಗೆ. ಪಂಚಾಮೃತ ಅಂತ ನನ್ನ ಐಡಿ ಸಿಗುತ್ತೆ. ಇನ್ಸ್ಟಾಗ್ರಾಮ್ I D name ಹೇಳಿ ಸಾಕು. ಸಿಗಲ್ಲ ರೀ, ಯಾರಿಗೂ ಸಿಗ್ತಾ ಇಲ್ಲ. ಈಗ ಇಲ್ಲಿ ಬ್ರಜೇಶ್ ಭುವನ್ ಅಂತಿದ್ದಾರೆ, ಅವರ ಐಡಿಗೆ ಹೋಗಿ ನನ್ನ ಐಡಿಗೆ ಬರಬೇಕು ನೀವು. ಅವರದೆಲ್ಲ ಈಸಿ ಉಂಟು, ನನ್ನ ಐಡಿ ಸಿಗೋದು ಸ್ವಲ್ಪ ಕಷ್ಟ. ಪಂಚ.